ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೊಸದಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ 4 ಬ್ಲಾಕ್ಗಳಿಗೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರನ್ನು ನೇಮಕ ಮಾಡಿದೆ. ಹೇರೋಹಳ್ಳಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಶ್ರೀಧರ್ ಅವರನ್ನ ನೇಮಕ ಮಾಡಲಾಗಿದೆ. ಶ್ರೀಧರ್ ಅವರು ನಮ್ಮ ಜೊತೆಲಿದ್ದಾರೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಶ್ರೀಧರ್ ಅವರೇ, ಹೊಸದಾಗಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ನೇಮಕವಾಗಿದ್ದೀರಿ, ಏನು ಅನ್ನಿಸ್ತಾ ಇದೆ? ಹೇರೋಹಳ್ಳಿ ಒಳಗೆ ಕಾಂಗ್ರೆಸ್ನ ಉಳಿಸುವ ಕೆಲಸ ಹೇಗಾಗತ್ತೆ?
ನನಗೆ ತುಂಬ ಖುಷಿಯಾಗಿದೆ. ಈಗ ಹೇರೋಹಳ್ಳಿ ಭಾಗದಲ್ಲಿ ಕಾಂಗ್ರೆಸ್ಸು ಸ್ವಲ್ಪ ಹಿನ್ನಡೆಯಲ್ಲಿದೆ. ಅದರಿಂದ ನನ್ನ ಸಾರಥ್ಯದಲ್ಲಿ ನಾನು ಹೇರೋಹಳ್ಳಿ ವಾರ್ಡ್ ಮತ್ತು 4 ವಾರ್ಡ್ಗಳು ಅಂದರೆ ಹೇರೋಹಳ್ಳಿ ವಾರ್ಡು, ದೊಡ್ಡಬಿದರಕಲ್ ವಾರ್ಡು, ಲಿಂಗದೀರ್ನಹಳ್ಳಿ ವಾರ್ಡು ಮತ್ತು ಉಳ್ಳಾಳ್ ವಾರ್ಡುಗಳನ್ನು ಎಲ್ಲ ವಾರ್ಡ್ಗಳಲ್ಲೂ ಕೂಡ ಕಾಂಗ್ರೆಸ್ಸು ಅನ್ನು ಬೆಳೆಸೋದಕ್ಕೆ ಮತ್ತು ಕಟ್ಟೋದಕ್ಕೆ ನಾನು ಶ್ರಮ ಪಡ್ತೀನಿ.
ಸರ್, ಹೇರೋಹಳ್ಳಿ ಒಳಗೆ ಹಿಂದೆ ಇದ್ದಂಥ ಕಾರ್ಪೊರೇಟ್ರು ಈಗ ವಾಪಸ್ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ಅಂತ ಅದೇನಾದ್ರು ನಿಮಗೆ ಎಫೆಕ್ಟ್ ಆಗತ್ತಾ? ಈಗಾಗಲೇ ಸಂಘಟನೆ ಚತುರರು ನೀವು, ಅದನ್ನು ಈಗ ಸಾದೃಶ್ಯಗೊಳಿಸ್ಬೇಕಾಗಿದೆ, ಹೇಗೆ ಅನ್ಸುತ್ತೆ?
ಈಗ ಹಿಂದೆ ಇದ್ದಿದ್ದ ಕಾರ್ಪೊರೇಟ್ರು ಕೂಡ ನಮ್ಮ ಜೊತೆ ಇದ್ದವರು, ನಮ್ಮ ಸ್ನೇಹಿತರೆ. ಆದರೆ ಅನಿವಾರ್ಯ ಕಾರಣಗಳಿಂದ ಹೋಗಿದ್ದಾರೆ. ಬಟ್ ಅದೇ ನಮಗೇನು ಎಫೆಕ್ಟ್ ಆಗಲ್ಲ. ಅದರಿಂದ ನಾವು ಸಂಘಟನೆ ಮಾಡ್ತೀವಿ.
ಹಿಂದೆ ಸೋಮಶೇಖರ್ BJPಲಿದ್ದಾಗ BJP ಸಕ್ರಿಯವಾಗಿದ್ರಿ, ಅವ್ರು ಕಾಂಗ್ರೆಸ್ಸಿಗೆ ಬಂದಾಗ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ನೀವು ಸೋಮಶೇಖರ್ ಅವರ ವ್ಯಕ್ತಿ ನಿಷ್ಠೆಯೋ ಪಕ್ಷ ನಿಷ್ಠೆಯೋ?
ನಾವು ವ್ಯಕ್ತಿನೇ ಇಷ್ಟೇ. ಬಟ್ ನಾವು ಇನ್ನೂ ಸಾಹೇಬರು ಎಲ್ಲವ್ರು ಏನನ್ನೋದು ಗೊತ್ತಿಲ್ಲ. ಆದರೂ ಕೂಡ ನಾವು ಈಗ ನಾವು ಕಾಂಗ್ರೆಸ್ನಲ್ಲಿದ್ದೇವೆ. ಕಾಂಗ್ರೆಸ್ನಲ್ಲಿ ನನಗೆ ನನ್ನ ನಾಯಕತ್ವವನ್ನು ನಂಬಿ ನಮ್ಮ DK Shivakumar ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಹನುಮಂತರಾಯಪ್ಪನವರು ಸೇರಿ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಅಧ್ಯಕ್ಷ ಸ್ಥಾನವನ್ನು ನೀಡಿದ್ದಾರೆ. ಅದರಿಂದ ನಾನು ಅವರಿಗೆ ತುಂಬ ಆಭಾರಿಗಳಾಗಿರ್ತೇನೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.